ನಮಸ್ಕಾರ ಎಲ್ರಿಗೂ, ನಾನು ವಂಶಿಕಾ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಯಾವ್ಯಾವ ಜಿಲ್ಲೆಗೆಲ್ಲ ಮೊದಲು ಗೃಹಲಕ್ಷ್ಮಿ ಹಣ ಬರ್ತಾ ಇದೆ ಅಂತ, ಹಾಗೆಯೇ ಯಾಕೆ ಲೇಟ್ ಆಯಿತು ಮತ್ತೆ ಎಷ್ಟು ಕಂತು ಬರ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಹಾಗೆ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ ಧನ್ಯವಾದಗಳು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ಫ್ರಮ್ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ನೋಡಿ. ಯಾಕೆ ಅಂದ್ರೆ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಫುಲ್ ಇನ್ಫಾರ್ಮೇಶನ್ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡಿ. ಸೊ ಫ್ರೆಂಡ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಕಳೆದ ಮೂರ್ ತಿಂಗಳಿಂದ, ಅಂದ್ರೆ ಡಿಸೆಂಬರ್, ಜನವರಿ, ಫೆಬ್ರವರಿ ಮೂರ್ ತಿಂಗಳಿಂದ ಮೂರ್ ಕಂತಿನ ಹಣ ಬಂದಿಲ್ಲ. ಡಿಸೆಂಬರ್ ಹನ್ನೆರಡನೇ ತಾರೀಕು ಏನ್ ಹದಿನೈದನೇ ಕಂತಿನ ಹಣ ಡೆಪಾಸಿಟ್ ಮಾಡಿದ್ದು ಅದೇ ಲಾಸ್ಟ್, ಮತ್ತೆ ಯಾವುದೇ ರೀತಿ ಹಣ ಡೆಪಾಸಿಟ್ ಆಗಿಲ್ಲ. ಹಾಗಾಗಿ ನಮ್ಮ ಮಹಿಳೆಯರು ಗೃಹಲಕ್ಷ್ಮಿ ಹಣ ಬರುತ್ತೋ ಬರೋದಿಲ್ವೋ, ಯಾಕೆ ಇನ್ನೂ ಬಂದಿಲ್ಲ ಅಂತ ಎಲ್ಲ ಒಂದು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಸೊ ಫೈನಲಿ ಆ ಕನ್ಫ್ಯೂಷನ್ಗೆಲ್ಲ ಒಂದು ಕ್ಲಾರಿಟಿ ಸಿಕ್ಕಿದೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮೀಡಿಯಾ ಮುಂದೆ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ಯಾಕೋಸ್ಕರ ಯಾತಕ್ಕೋಸ್ಕರ ಹಣ ಬರೋದು ಡಿಲೇ ಆಗಿದೆ, ಮತ್ತೆ ಯಾವಾಗ ಬರ್ತಾ ಇದೆ, ಮೊದ್ಲಿಗೆ ಯಾವ ಯಾವ ಜಿಲ್ಲೆಗೆ ಬರುತ್ತೆ, ಸೊ ಹೇಗ್ ಬರುತ್ತೆ ಅಂದ್ರೆ ತಾಲೂಕ್ ಪಂಚಾಯತಿಯಿಂದ ಬರುತ್ತಾ ಅಥವಾ ಸೀದಾ ಅಕೌಂಟ್ ಅಥವಾ ನೇರವಾಗಿ ಅಕೌಂಟಿಗೆನೆ ಬರುತ್ತಾ. ಸೊ ಈ ಎಲ್ಲ ಒಂದು ಕನ್ಫ್ಯೂಷನ್ಗೂ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಏನಪ್ಪಾ ಅದು ಆ ಕ್ಲಾರಿಟಿ ಅಂತ ನೀವು ಕೇಳೋದಾದ್ರೆ, ಮೊದಲು ಯಾವ್ಯಾವ ಜಿಲ್ಲೆಗೆ ಹಣ ಬರುತ್ತೆ ಅಂತ ಅಂದ್ರೆ ಫಸ್ಟ್ ಬ್ಯಾಂಗ್ಳೂರ್ ಅರ್ಬನ್ ಮತ್ತೆ ಬ್ಯಾಂಗ್ಳೂರ್ ರೂರಲ್ ಬರ್ತಾ ಇದೆ. ಸೊ ಯಾವ ತರ ಬರ್ತಾ ಇದೆ ಅಂದ್ರೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ತಾಲೂಕ್ ಪಂಚಾಯತಿಗೆ ಹೋಗಿದೆ, ತಾಲೂಕ್ ಪಂಚಾಯತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಟ್ರಾನ್ಸ್ಫರ್ ಆಗಿದೆ. ಸೊ ಅಲ್ಲಿಂದ ನೇರವಾಗಿ ಡಿ ಬಿ ಟಿ ಮುಖಾಂತರ ನಿಮ್ಗಳ ಅಕೌಂಟಿಗೆನೆ ಬರುತ್ತೆ. ಎಷ್ಟು ಬರ್ತಾ ಇದೆ ಅಂತ ಅಂದ್ರೆ ಸದ್ಯಕ್ಕೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಎರಡು ಕಂತಿಗೆ ಆಗುವಷ್ಟು ಅಂದ್ರೆ ನಾಲ್ಕು ಸಾವಿರ ಹಣ ನಿಮ್ ಒಬ್ಬ ಮಹಿಳೆಗೆ ನಾಲ್ಕು ಸಾವಿರ ಹಣದಂತೆ ಹಣನ ಬಿಡುಗಡೆ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಎರಡು ಕಂತಿನ ಹಣ ಅಂದ್ರೆ ಹದಿನಾರು ಮತ್ತೆ ಹದಿನೇಳನೇ ಕಂತು ನಿಮಗೆ ಬರ್ತಾ ಇದೆ. ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅಪ್ಕಮಿಂಗ್ ಡೇಸ್ ಅಲ್ಲಿ ಅಪ್ಡೇಟ್ ಮಾಡ್ತಾರೆ ನಿಮ್ಗೆ. ಆವಾಗ ನಾವು ಕೊಡ್ತೀವಿ ಯಾವಾಗ ಬರುತ್ತೆ ಅಂತ. ಸೊ ನೀವು ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ, ನಾವೇನಾದ್ರು ತಾಲೂಕ್ ಪಂಚಾಯತಿಗೆ ಹೋಗಿ ಕ್ಯೂ ನಿಲ್ಬೇಕಾ ಅಥವಾ ಹೆಂಗ್ ಬರುತ್ತೆ ಹಣ ಅಂತ ಯಾವುದೇ ರೀತಿ ಗೊಂದಲ ಮಾಡ್ಕೋಬೇಡಿ. ನೇರವಾಗಿ ಆಸ್ ಯೂಶುವಲ್ ಇಷ್ಟು ದಿನ ಹೆಂಗೆ ನಿಮ್ಮ ಅಕೌಂಟಿಗೆ ಬರ್ತಾ ಇತ್ತು, ಸೊ ಸೊ ಸದ್ಯಕ್ಕೆ ಇವಾಗ್ಲೂ ಸಹ ಹಂಗೆ ನಿಮ್ಮ ಅಕೌಂಟಿಗೆ ಬರುತ್ತೆ. ಸೊ ಯಾವುದೇ ರೀತಿ ಗೊಂದಲ ಮಾಡ್ಕೊಳ್ಳದೆ ಹೆಂಗ್ ಬರುತ್ತೆ, ಏನು, ಯಾವಾಗ ಬರುತ್ತೆ ಅಂತ ನೀವು ಸುಮ್ಮನೆ ತಲೆ ಕೆಡ್ಸ್ಕೊಂಡು ಕುತ್ಕೊಳ್ಳೋಕೆ ಹೋಗ್ಬೇಡಿ. ಇನ್ ಇನ್ನೊಂದು ಟೆನ್ ಡೇಸ್ ಅಲ್ಲಿ ಅಂದ್ರೆ ಇವತ್ತಿಂದಲೇ ಶುರು ಮಾಡಿದ್ದಾರೆ. ಸದ್ಯಕ್ಕೆ ಬೆಂಗಳೂರು ರೂರಲ್ ಮತ್ತೆ ಬೆಂಗಳೂರು ಅರ್ಬನ್ಗೆ ಹಣ ಹಾಕ್ತಾ ಇದ್ದಾರೆ. ಬೆಂಗಳೂರು ರೂರಲ್ ಮತ್ತೆ ಬೆಂಗಳೂರು ಅರ್ಬನ್ ಅಲ್ಲಿ ಇರುವಂತ ಫಲಾನುಭವಿಗೆ ಹಣ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಅಪ್ಕಮಿಂಗ್ ಡೇಸ್ ಅಂದ್ರೆ ಇನ್ ಟೆನ್ ಡೇಸ್ ಒಳಗಡೆ ಪ್ರತಿಯೊಬ್ಬ ಮಹಿಳೆಗೂ ನಿಮ್ ನಿಮ್ಮ ಹಣ ನಿಮ್ಮ ಅಕೌಂಟಿಗೆ ಬರುತ್ತೆ.
ಸೊ ಫೈನಲಿ ನೀವೆಲ್ಲ ಕಾಯ್ತಾ ಇದ್ದಂಥ ಗೃಹಲಕ್ಷ್ಮಿ ಎರಡು ಸಾವಿರದ ಹಣ ನಿಮ್ಮ ಅಕೌಂಟಿಗೆ ಬರ್ತಾ ಇದೆ. ಸೊ ಯಾರೂ ನಿಮ್ಮ ಕೆಲಸ ಎಲ್ಲ ಬಿಟ್ಟು ತಲೆ ಜಾಸ್ತಿ ತಲೆ ಕೆಡಿಸ್ಕೊಂಡು ಬ್ಯಾಂಕಿಗೆ ಹೋಗಿ ವಿಚಾರಿಸೋದು ಅಥವಾ ಬೇರೆ ಇನ್ನೇನೋ ತಲೆ ಕೆಡಿಸ್ಕೊಂಡು ಕುತ್ಕೊಳ್ಳೋಕೆ ಹೋಗಬೇಡಿ.
ದುಡ್ಡು ಅದ್ರ ಪಾಡಿಗದು ನಿಮ್ಮ ಬ್ಯಾಂಕಿಗೆ ಬಂದು ಬೀಳುತ್ತೆ. ನಿಮ್ಮ ಪಾಡಿಗೆ ನೀವು ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ಬೋದು ಆರಾಮಾಗಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರಲ್ವ, ಯಾರಿಗೆಲ್ಲ ಹಣ ನಿಮ್ಮ ಅಕೌಂಟಿಗೆ ಬಂದಿದೆ ಮೂಲಕ ನನಗೂ ತಿಳಿಸಿ, ನನಗೂ ಖುಷಿಯಾಗುತ್ತೆ. ಸೊ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋ ಫೀಲ್ ನನಗೂ ಬರುತ್ತೆ.
ಸೊ ಫೈನಲಿ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.